ಅಂದರೆ ವಿಡಿಯೋನೇ ಮಾಡೋಕ್ಕಾಗಲ್ಲ, ಆ ಥರ ನಾಯ್ಸ್ ಇತ್ತು. ಅದು ಎಲ್ಲ ಹೊಡಿತಾಯಿದ್ರು. ಮೇಲೆ ಆಮೇಲೆ ತೋರಿಸ್ತೀನಿ ನಿಮ್ಗೆ ಹೋಗಿ. ಯಾಕಂದರೆ ನಮ್ಮ ಡ್ಯಾಡಿ ಇದ್ದವಾಗ ನಮ್ಮ ಡ್ಯಾಡಿ ಕಟ್ಟಿದ್ದು ಕಟ್ಸಿದ್ದು ಆ ಮನೆ. ಸೊ ಅದು ಒಂದು ಎಮೋಷನ್ಸ್ ಇರುತ್ತಲ್ಲ. ಅಲ್ಲಿ ಒಂದು ನಾಯಿಗೂಡು ಬೇರೆ ಇತ್ತು. ಅಲ್ಲಿ ನಾವೆಲ್ಲ ಎಷ್ಟು ಜನ ಆಟ ಆಡ್ತಾಯಿದ್ವಿ. ಆ್ಯಂಡ್ ಎರಡು ಅಂತ ಹೇಳಿದ್ದಾರೆ. ನಾನು ಯೂಸ್ ಮಾಡ್ತಾ ಇರೋದು ಇವಾಗ ಶಾಂಪೂನು ಚೆನ್ನಾಗಿದೆ, ಅದು ನನಗೇನು ಪ್ರಾಬ್ಲಮ್ ಆಗಿಲ್ಲ. ಬಟ್ ಏನಂತಂದರೆ ಸ್ವಲ್ಪ ಫ್ರಿಝಿ ಅನಿಸ್ತಾ ಇದೆ, ಅದಕ್ಕೋಸ್ಕರ ಚೇಂಜ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನ ಬಿಟ್ಟು ಇವಾಗ ತಾನೇ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಆ್ಯಂಡ್ ನಮ್ಮ ಮನೇಲಿ ನೀರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಬಿಸಿ ನೀರಿಗೆ. ಸೋಲಾರು ಕಟ್ ಮಾಡಿದ್ದಾರೆ. ಎಲ್ಲೇ ನೋಡ್ಕೊಂಬಿಟ್ಟೆ ಇದನ್ನ. ಏ ಇದು ಲಿಪ್ ಗ್ಲಾಸ್, ಏ ಚೀಕ್ ಟಿಂಟ್ ಅಲ್ಲ, ಲಿಪ್ ಯಾವುದು ಹೇಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಟಾಟಾ, ಹೋಗ್ಲಿ.
ಎಲ್ಗೂ ಹೋಗ್ಲಿ, ಲವ್ you ಅಂತ ಹೇಳು.
Love you.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ನಾನು ತುಂಬ ದಿನ ಆಗೋಗಿತ್ತು ಮನೆಯಲ್ಲೇ ವ್ಲಾಗ್ ಮಾಡಿ, ಫುಲ್ ಫ್ಲೆಜ್ಡ್ ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಇವತ್ತು ವ್ಲಾಗ್ ಮಾಡೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ, ಅಂದರೆ ಪ್ರಿಪೇರ್ ಆಗಿದ್ದೀನಿ ನಾನು ಸೆಲ್ಫ್ಗೆ. ಆ್ಯಂಡ್ ಗಾನವಿ ಅವರು ಆಚೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಅವರು, ನಿನ್ನೆ ಹೋಗಿದ್ದು. ಸೊ ಯಾ, ಆ್ಯಂಡ್ ಇವಾಗ ನಾನು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು ಫಸ್ಟು. ಆ್ಯಂಡ್ ಆಲ್ಸೋ ಒಂದು ರೆಸಿಪಿ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. So let's get started. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ಯಾಕೆ ನಾನು ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಮೇಲೆ ಫುಲ್ ನಾಯ್ಸ್ ಗೈಸ್, ಎಷ್ಟು ನಾಯ್ಸ್ ಅಂದರೆ ವಿಡಿಯೋನೇ ಮಾಡೋಕ್ಕಾಗಲ್ಲ, ಆ ಥರ ನಾಯ್ಸ್ ಇತ್ತು. ಅದು ಎಲ್ಲ ಹೊಡಿತಾಯಿದ್ರು. ಮೇಲೆ ಆಮೇಲೆ ತೋರಿಸ್ತೀನಿ ನಿಮ್ಗೆ ಹೋಗಿ. ಒಂಥರ ಬೇಜಾರಾಗ್ತಾಯಿತ್ತು, ನಾನು ಅದಕ್ಕೆ ಆಚೆನೇ ಹೋಗಲಿಲ್ಲ, ಅಂದರೆ ಮೇಲೇ ಹೋಗಲಿಲ್ಲ. ಫುಲ್ ಮನೆಯೇ ಸೈಡ್ ಫುಲ್ಲು ಹೊಡೆದ್ಬಿಟ್ಟಿದ್ದಾರೆ. ಅದು ನೋಡಿದಾಗ ಒಂಥರ ಎಮೋಷನ್ಸ್ ಆಚೆ ಬರುತ್ತೆ. ಯಾಕಂದರೆ ನಮ್ಮ ಡ್ಯಾಡಿ ಇದ್ದವಾಗ ನಮ್ಮ ಡ್ಯಾಡಿ ಕಟ್ಟಿದ್ದು ಕಟ್ಸಿದ್ದು ಆ ಮನೆ. ಸೊ ಅದು ಒಂದು ಎಮೋಷನ್ಸ್ ಇರುತ್ತಲ್ಲ. ಅಲ್ಲಿ ಒಂದು ನಾಯಿಗೂಡು ಬೇರೆ ಇತ್ತು. ಅಲ್ಲಿ ನಾವೆಲ್ಲ ಎಷ್ಟು ಜನ ಆಟ ಆಡ್ತಾಯಿದ್ವಿ. ಆ್ಯಂಡ್ ಎರಡು ನಾಯಿ ಇತ್ತು, ಮತ್ತು ಅದರಲ್ಲಿ ರ್ಯಾಬಿಟ್ ಕೂಡ ಸಾಕಿದ್ವಿ. ಆ ಥರ ಎಲ್ಲ ಮೆಮೊರೀಸ್ ಇದೆ. ಅಲ್ಲೋದಾಗ ಒಂಥರ ಅಂತ ಬೇಜಾರಾಗುತ್ತೆ, ಅದಕ್ಕೋಸ್ಕರ ನಾನು ಆಚೆನೇ ಹೋಗಲಿಲ್ಲ. ಮೊನ್ನೆ ಮೇಕಪ್ ಎಲ್ಲ ಮುಗಿಸ್ಕೊಬರೋವಾಗ ನೋಡ್ತೀನಿ ಫುಲ್ ಹೊಡೆದ್ಬಿಟ್ಟಿದ್ದಾರೆ. ಅದು ನೋಡಿದಾಗೆ ಒಂಥರ ಆಗೋಯ್ತು, ಸುಮ್ಮನೆ ಒಳಗಡೆ ಬಂದುಬಿಟ್ಟೆ. ಆ್ಯಂಡ್ ಇವಾಗ ಹೋಗಿ ನೋಡಿದ್ರೆ ಇನ್ನೂ ಸಖತ್ ಟೈರರ್ ಆಗಿದೆ. ಎಲ್ಲ ಎತ್ಕೊಂಡೋಗಿ ಕಟ್ಟಿದ್ದು ಎಲ್ಲ ಒಡೆದಿರ್ತಾರಲ್ವ, ಅದನ್ನೆಲ್ಲ ಎತ್ಕೊಂಡೋಗಿ ಟ್ಯಾಕ್ಟ್ರಿಯಲ್ಲಿ ತುಂಬಿಕೊಂಡು ಎಲ್ಲ ಓಡ್ ಬಿಸಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಅಲ್ಲಿ ಹೋಗೋಕ್ಕೆ ಒಂಥರ ಬೇಜಾರಾಗ್ತಾ ಇದೆ. ಫುಲ್ ಮೆಸ್ಸಿಯಾಗಿದೆ ನಮ್ಮ ಮನೆ, ಯಾಕಂತಂದರೆ ಫುಲ್ ಧೂಳು ಬರ್ತಾ ಇದೆ. ಅದಕ್ಕೋಸ್ಕರ ಎಷ್ಟೇ ಡೋರ್ ಕ್ಲೋಸ್ ಮಾಡಿಕೊಂಡ್ರು ಅದು ಇದು ಬೇಕು ಅಂತಂದವಾಗ ಓಪನ್ ಮಾಡಲೇಬೇಕಾಗುತ್ತೆ, ಮೆಸ್ಸಿ ಆಗೇ ಆಗುತ್ತೆ. ಸೊ ಅಷ್ಟಿದೆ ಅಪ್ಡೇಟು. ಮೇಲೆ ಹೋದರೆ ನಂಗೆ ಅಳುನೇ ಬಂದ್ಬಿಡುತ್ತೆ. ಬಟ್ ಸ್ಟಿಲ್ ನಿಮ್ಗೆ ಒಂದ್ಸರಿ ಹೋಗಿ ತೋರಿಸ್ತೀನಲ್ಲ, ಹತ್ತಕ್ಕೂ ಕೂಡ ಜಾಗ ಇಲ್ಲ ಅನ್ಕೊತೀನಿ. ಇವಾಗ ಕ್ಲಿಯರ್ ಮಾಡಿರಬೇಕು, ಮೇಲೆ ಹೋದಾಗ ತೋರಿಸ್ತೀನಿ. ಯಾ, ಸೊ ಇವಾಗ ಇಷ್ಟು ಅಪ್ಡೇಟ್ ಇದೆ. ನಾನು ಡೈಲಿ ವ್ಲಾಗ್ಸ್ನೇ ಮಾಡೋಕ್ಕಾಗ್ತಾ ಇರಲಿಲ್ಲ, ಬರೀ ಮೇಕಪ್ಪು ಮನೆ ಮೇಕಪ್ಪು ಮನೆ, ಮೂರು ಗಂಟೆಗೆ ಎದ್ದೇಳೋದು, ಎರಡು ಗಂಟೆಗೆ ಎದ್ದೇಳೋದು, ಬರೀ ಇದೇ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ಮನೆಯಲ್ಲೇ ಇದ್ದೀನಿ, ವ್ಲಾಗ್ನ ಮಾಡ್ತಾಯಿದ್ದೀನಿ. I hope enjoy ಮಾಡ್ತೀರಾ ಅಂತ ಹೇಳಿ. ಸೊ ಸ್ವಲ್ಪ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ.
ಚಿತ್ರಾನ್ನ is breakfast. ಇವಾಗ ಬಂದಿದ್ದಾಳೆ ಗೈಸ್ ಇವಳು. ಹೇಯ್, ನಿನ್ನ ಬರ್ಡೇ ವ್ಲಾಗ್ ನೋಡಿ ಎಲ್ಲರೂ ನಗ್ದವ್ರೆ ನೀನು ನೋಡಿ. ಇವಾಗ ನಾವು ಮೆಹಂದಿ ಹಾಕ್ಕೊಳ್ತಾ ಇದ್ದೀವಿ ಇಲ್ಲಿ ಸವಿರುಚಿ ನೋಡಿಕೊಂಡು. ಡ್ರಮ್ ಸ್ಟಿಕ್ ಹಾಕೊಂಡು ಇದು ಮಾಡ್ತಾ ಇದ್ದಾರೆ ಚಿಕನ್. ಡ್ರಮ್ ಸ್ಟಿಕ್ ಅಂದ್ರೆ ಏನ್ ಅನ್ಕೊಂಡವಳೆ? ಡ್ರಮ್ ಸ್ಟಿಕ್ ನುಗ್ಗೆಕಾಯಿ ಹಾಕ್ತಾರೆ ಅನ್ಕೊಂಡು ವೆಯ್ಟ್ ಮಾಡ್ಕೊಂಡವಳೆ ಗೈಸ್. ಹ್ಮ್ ಅವ್ರೇನ್ ಹೇಳ್ತಾ ಇರೋದು ಚಿಕನ್ ಡ್ರಮ್ ಸ್ಟಿಕ್, ಇವಳು ಏನ್ ಡ್ರಮ್ ಸ್ಟಿಕ್ ಇದಕ್ಕೆ ಹಾಕ್ತಾರೆ? ಹ್ಮ್ ಇವಳು ನೋಡಿ ಗಾಯ್ಸ್, ಬೋಲೆ ಚೆನ್ನಾಗೈತೆ ಹೋಗಮ್ಮ, ಸೂಪರ್. ನೋಡಿ ಗಾಯ್ಸ್, ಫುಲ್ ಔಟಿಂಗ್ ಹೋಗಿ ಬಂದಿದ್ದಾರೆ. ಅಮ್ಮ, ನಾನು ಹೊಸ್ತ್ರ ಹೊಡೆದಾಕ್ಬಿಡ್ತೀನಿ, ಕಪಾಳಕ್ ಹಾಕ್ಬಿಡ್ತೀನಿ ಅಮ್ಮ, ಪ್ಲೀಸ್ ಮುನ್ನ. ಈ ಹಲಸನ್ನ ಯೂಸ್ ಮಾಡ್ಕೊಂಡು ರೆಸಿಪಿ ಮಾಡ್ತೀನಿ ಗಾಯ್ಸ್. ಏನೋ ಇದನ್ನ ಯೂಸ್ ಮಾಡ್ಕೊಂಡು ರೆಸಿಪಿ ಮಾಡೋಣ ಬನ್ನಿ ಗಾಯ್ಸ್, ನಿಮಗೂ ಶೇರ್ ಮಾಡ್ತೀನಿ ಚಿಪ್ಸು. ಸೊ ಇವರು ಇವಳು ನೋಡಿ ಗಾಯ್ಸ್ ಹೆಂಗ್ ಹಾಕೊಂಡವಳೆ. ಇಲ್ಲೋಡೆ, ನಾನು ಮೇಲೆ ಹೋಗ್ತೀನಿ ಇವಾಗ, ಏನ್ ಮಾಡ್ತಾ ಇದ್ದಾರೆ ನೋಡೋಣ ಅಂತ. ಇದು ವಾಶ್ ಮಾಡ್ಕೊಂಡ್ಬಿಡ್ತೀನಿ.
ಗೈಸ್ ಏನು ಗೊತ್ತಾ, ನಾನು ನೈಕಾದಲ್ಲಿ ಪ್ರಾಡಕ್ಟ್ಸ್ನ ಬುಕ್ ಮಾಡಿದ್ದೆ. ಆ್ಯಂಡ್ ಅದು ನನ್ನ ಸ್ಕಿನ್ ಕೇರ್ ಅದು ಇದು ಖಾಲಿಯಾಗೋಗಿತ್ತು. ಆ್ಯಂಡ್ ಹೊಸದೊಂದು ಶ್ಯಾಂಪು ಕೂಡ ಟ್ರೈ ಮಾಡೋಣ ಅಂದ್ಬಿಟ್ಟು ಬುಕ್ ಮಾಡಿದ್ದೆ. ಇದು ತಿಗ್ ಓಪನ್ ಇಯರ್ ಇಲ್ಲಿದೆ.
ಸೊ ಟ್ರೈ ಮಾಡೋಣ ಅಂದ್ಬಿಟ್ಟು ಬುಕ್ ಮಾಡಿದ್ದೆ, ಹೇಗೆ ಬಂದಿದೆ ಅಂತ ನೋಡೋಣ. ಆ್ಯಂಡ್ ಶ್ಯಾಂಪೂ ಇನ್ನೂ ಟ್ರೈ ಮಾಡಿದ್ಮೇಲೆ ರಿವ್ಯೂ ಹೇಳೋಕ್ಕಾಗುತ್ತೆ. ಸೊ ಏನೆಲ್ಲ ಬುಕ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಫಸ್ಟು, ಆಮೇಲೆ ರಿವ್ಯೂ ಬಗ್ಗೆ ಮಾತಾಡ್ತೀನಿ. ಸೊ ಇಷ್ಟು ಪ್ರಾಡಕ್ಟ್ಸ್ ಎಲ್ಲ ಒಂದೇ ಸರಿ ಕೊಟ್ಬಿಟ್ಟಿದ್ದಾರೆ, I mean ಜೋಡಿಸಿ ಕೊಟ್ಟಿದ್ದಾರೆ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬುಕ್ ಮಾಡಿದ್ದೀನಿ. You can see, ನಂಗೆ ಖುಷಿ ಈ ಥರ ಪ್ರಾಡಕ್ಟ್ಸ್ನೆಲ್ಲ ನೋಡಿದ್ರೆ. ಒಂದು ಬಂದ್ಬಿಟ್ಟು ಪ್ಲಮ್ ಕೊಕೊನಟ್ ಶ್ಯಾಂಪು. ಇದು ಫ್ರಿಝಿ ಹೇರ್ಗೆ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನಾನು ಯೂಸ್ ಮಾಡ್ತಾ ಇರೋದು ಇವಾಗ ಶ್ಯಾಂಪೂನು ಚೆನ್ನಾಗಿದೆ, ಅದು ನನಗೇನು ಪ್ರಾಬ್ಲಮ್ ಆಗಿಲ್ಲ. ಬಟ್ ಏನಂತಂದರೆ ಸ್ವಲ್ಪ ಫ್ರಿಝಿ ಅನಿಸ್ತಾ ಇದೆ, ಅದಕ್ಕೋಸ್ಕರ ಚೇಂಜ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದನ್ನ ಬಿಟ್ಟರೆ ಇನ್ನೇನಿಲ್ಲ. ಟ್ರೈ ಮಾಡೋಣ ಅಂತ ಅಷ್ಟೇ, ಚೇಂಜ್ ಆಗಿಲ್ಲ ಇನ್ನು, ಜಸ್ಟ್ ಟ್ರೈ ಟ್ರೈ ಮಾಡೋಣ ಅಂತ. ಸ್ಮೆಲ್ಲೇನೋ ಸಖತ್ತಾಗಿ ಅನಿಸ್ತಾ ಇದೆ. ಅಪ್ಪ, ಇದು ಓಪನ್ ಮಾಡೋದು ಹೆಂಗೆ? ಇದು ಓಪನ್ ಮಾಡೋಕೆ ಬರ್ತಾಯಿಲ್ಲ, ಹೆಂಗೆ ತೆಗಿಯೋದು? ಇದು ಆಮೇಲೆ ತೆಗ್ಕೊತೀನಿ. ಸ್ಮೆಲ್ಲೇನೋ ಚೆನ್ನಾಗಿ ಬರ್ತಾಯಿದೆ, ಫ್ರೇಗ್ರೆನ್ಸು. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ನನ್ನ ಮಿನಿಮಲಿಸ್ಟು ಏನು ಫೇಸ್ ಮಾಯ್ಶ್ಚರೈಸರ್ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಬುಕ್ ಮಾಡಿದ್ದೆ. ಇದು ಆಲ್ರೆಡಿ ನಿಮಗೆ ಗೊತ್ತೇ ಇರುತ್ತೆ, ಖಾಲಿಯಾಗಿ ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಇದೊಂದು ಬುಕ್ ಮಾಡಿದ್ದೆ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಹ್ಯಾಂಡ್ ಕ್ರೀಮ್ ನೈಕಾದು, ಸ್ವಲ್ಪ ಚಿಕ್ಕದು ಅನಿಸ್ತಾ ಇದೆಯಲ್ಲ, ಬಟ್ ಸ್ಟ್ರಾಬೆರಿ ಇದು ಬುಕ್ ಮಾಡಿದ್ದೆ. ಏನಕ್ಕಂತಂದರೆ I just wanted to try. ನನ್ನ ಸ್ಕಿನ್ ಹ್ಯಾಂಡಲ್ಲಿ ಏನು ಏನೇನೋ ಮಾತಾಡ್ತಾಯಿದ್ದೀನಿ. ಹ್ಯಾಂಡಲ್ಲಿ ಸ್ಕಿನ್ ಏನಿದೆ, ಕೈ ಫುಲ್ ಡ್ರೈ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಬುಕ್ ಮಾಡಿದ್ದೆ. ಓ ಮೈ ಗಾಡ್, ಚೆನ್ನಾಗೈತೆ ಸ್ಮೆಲ್ಲು. ಇದರಲ್ಲಿ ಸ್ಟ್ರಾಬೆರಿ ಮತ್ತು ವೆನಿಲಾ ಇದೆ. ಇದು ಓಪನ್ ಮಾಡಲ್ಲ ನಾನು, ಯಾಕಂದರೆ ನಮ್ಮ ಶುಕಿ ಇದ್ದಾಳೆ. ಸೊ ಇದೊಂದು ಬುಕ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ. I just love it. ನಂಗೆ ಈ ಥರ ಕ್ಯೂಟ್ ಪ್ಯಾಕೇಜಸ್ ಎಲ್ಲ ಸಖತ್ ಇಷ್ಟ ಆಗುತ್ತೆ. You can see, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. Whipped with love, strawberry and vanilla and and nail ನೇಲ್ಗೂ ಕೂಡ ಹಾಕ್ಕೋಬೋದು. ನಾನು ನೇಲ್ ಮೇಂಟೆನೆನ್ಸ್ ನೋಡಿಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ಇನ್ನೊಂದು ಏನಂತಂದರೆ, ಇದು ನಮ್ಮ ಮಮ್ಮಿ ಗೊತ್ತಿಲ್ದಿರೋ ಬುಕ್ ಮಾಡಿರೋದು. ಇದೆಲ್ಲ ಹೇಳ್ ಹೇಳ್ಬಿಟ್ಟು ಬುಕ್ ಮಾಡಿಲ್ಲ, ಬಟ್ ನ್ಯೂಸ್ ಮಾಡಿದ್ರು ಬೈತಾರೆ. ಏನಂತಂದರೆ ಇದು ಬಂದ್ಬಿಟ್ಟು hair colour hair colour book ಮಾಡಿದ್ದೆ, ಓಕೆನಾ. ನನಗೆ ಏನಂತಂದರೆ ಈ ಥರ ಹೇರ್ ಕಲರೆಲ್ಲ ಹಾಕೋದು ಇಷ್ಟ, ಅದಕ್ಕೋಸ್ಕರ ಬುಕ್ ಮಾಡಿದ್ದೆ.
ಹೇಗಿರುತ್ತೆ ಏನು ನನಗೇನು ಗೊತ್ತಿಲ್ಲ, ಜಸ್ಟ್ ನಾನು ಟ್ರೈ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಬುಕ್ ಮಾಡಿದ್ದೆ. ಇದು ಓಪನ್ ಮಾಡಬೇಕು, ಇದ್ರದ್ದು ಬ್ಯಾಕ್ ಸೈಡ್ ಇರುತ್ತಲ್ಲ ಅದನ್ನ ಹಾಕ್ಬಿಟ್ಟು ಹಿಂಗೆ ಓಪನ್ ಮಾಡಬೇಕು. ಯೂಸ್ ಮಾಡೋವಾಗ ಓಪನ್ ಮಾಡ್ತೀನಿ. ಗೊತ್ತಿಲ್ಲ ಹೇಗೆ ವರ್ಕ್ ಆಗುತ್ತೆ ಏನು ಅಂತೇಳಿ. ರಿವ್ಯೂಸಲ್ಲಿ ಒಂದೇ ಒಂದು ರಿವ್ಯೂ ನನಗೆ ಸಿಕ್ಕಿದ್ದು ಇದ್ರ ಬಗ್ಗೆ, ಅದು ನೈಕಾದಲ್ಲಿ ಹಾಕಿರ್ತಾರಲ್ವ, ಅದೊಂದೇ ಸಿಕ್ಕಿದ್ದು. ಅದರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ಬುಕ್ ಮಾಡಿದೆ. ಇದು will see, try ಮಾಡಿಬಿಟ್ಟು ಒಂದು ವೀಡಿಯೋ ಮಾಡ್ತೀನಿ. ಇದು ಗೊತ್ತಿಲ್ಲ ಹೇಗಿರುತ್ತೆ ಏನು ಅಂತೇಳಿ. ಪ್ಯಾಚ್ ಟೆಸ್ಟ್ ಮಾಡಬೇಕಂತೆ, ಆಮೇಲೆ ಯೂಸ್ ಮಾಡಬೇಕಂತೆ ಅಂತೆಲ್ಲ ಸ್ವಲ್ಪ ಕೊಟ್ಟಿದ್ದಾರೆ ಇಲ್ಲಿ, ನೋಡಿಕೊಂಡು ಯೂಸ್ ಮಾಡಬೇಕು. Let see ಹೇಗಿರುತ್ತೆ ಅಂತ. ಸ್ವಲ್ಪ ಲಾಸ್ಟ್ ಒಂದು ಎರಡು ಕೂದಲು ತಗೊಂಡು ಹಾಕ್ತೀನಿ. ಹಾಕಿದಾದ್ಮೇಲೆ ಚೆನ್ನಾಗಿ ಬಂತು ಅಂತಂದರೆ ಯೂಸ್ ಮಾಡ್ತೀನಿ. ಆಮೇಲೆ ನಿಮಗೂ ಕೂಡ ಹೇಳ್ತೀನಿ. If interested, ನೀವೇನಾದರೂ ಹೇರ್ ಕಲರ್ಸ್ ಎಲ್ಲ ಹಾಕ್ಕೋಬೇಕು ಅಂತ ಇಷ್ಟ ಇದ್ದರೆ ನೀವು ಟ್ರೈ ಮಾಡ್ಬೋದು, ಓಕೆನಾ? ಅಷ್ಟೇ. ಇದು ಬಂದ್ಬಿಟ್ಟು ಸ್ಟ್ರೀಕ್ಸ್ದು, ಸ್ಟ್ರೀಕ್ಸ್ ಪ್ರೊಫೆಷ್ನಲ್ ಬುಕ್ ಮಾಡಿದ್ದಿದ್ದು ನಾನು. ಸೊ ಯಾ that's update. ನೋಡಿ ಗೈಸ್, ಹೆಂಗೆ ಹೊಡೆದಾಕ್ಬಿಟ್ಟವ್ರೆ ನಮ್ಮ ಮನೇನ, ಹೆಂಗೆ ಹೊಡೆದಾಕ್ತವ್ರೆ.
ಅಕ್ಕ ನನ್ನ
ಇಲ್ಲಿದ್ದಿದ್ದು
ತೋರಿಸ್ಬಿಡ.
ಏನಾಗಲ್ಲ, ಸುಮ್ಮನೆ ಇರಲ್ಲ. ಫುಲ್ ಚಿಂದಿ ಚಿತ್ರಾನ್ನ. ಬಾಯ್ತು, ಹೋಗೋಣ. ಇಷ್ಟು ಇದ್ರ ಸ್ಥಿತಿ. ಇಲ್ಲಿ ಒಂದು ನಾಯಿ ಗೂಡಿತ್ತು, ಅದು ಹೊಡೆದಾಕವ್ರೆ. ಏ ಬಾರೆ, ಅಲ್ಲೆಲ್ಲ ಏನ್ ಹೋಗಿರೋದು ವಯರ್ ಹತ್ರ? ಬಾರೆ.
ಇಸ್ಕತ್ ಎಲ್ಲಿಂದ?
ಏ ಬೇಡ, ಹಿಂಗೆ ಬಾ, ನನ್ ಕೈಗಾಗಲ್ಲಮ್ಮ. ಹಿಂಗ್ ಸುತ್ತಾಕೊಂಡ್ ಹೋಗೆ, ಹಿಂಗ್ ಸುತ್ತಾಕೊಂಡ್ ಬಾ. ಏನಕ್ಕೆ ಬೈತಾರ್ರಿ ಮ್ಯಾಮ್ ವಿಡಿಯೋದಾಗ ಬಂದ್ರೇನಾ? ಸೊ ಗೈಸ್, ಎಲ್ಲ ಒಡೆದು ಚಿಂದಿ ಚಿತ್ರಾನ್ನ ಆಗೋಗಿದೆ. ಆ್ಯಂಡ್ ಇವಾಗ ನಾವು ಬುಜ್ಜಿಯವ್ರ ಮನೆ ಹತ್ರ ಹೋಗೋಣ ಅನ್ಕೊಂಡಿದ್ದೀವಿ. ನಮ್ಮ ಮನೆ ವೈಬ್ಸೇ ಇಲ್ಲ, ಇದು ಒಂಥರ. ಏನೇ
ಊಟ ತಿಂದೆ ನಾವು ಸೂಪರ್ ಬೆಲ್ಲ.
ಏನು ಊಟ ತಿಂದೆ?
Chicken mutton.
ಯಾವಾಗ ನೋಡಿದ್ರು ಚಿಕನ್ ಮಟನ್ ಚಿಕನ್ ಮಟನ್ ಅಂತಾರೆ ಗೈಸ್. ಪಪ್ಪಿ ಕೊಡ್ಚಿ ಚಿಕ್ಕ.
ಗೈಸ್, ಇವಾಗ ತಾನೇ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ. ಆ್ಯಂಡ್ ನಮ್ಮ ಮನೇಲಿ ನೀರಿಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಬಿಸಿ ನೀರಿಗೆ. ಸೋಲಾರು ಕಟ್ ಮಾಡಿದ್ದಾರೆ. ಕಟ್ ಅಂದರೆ ಕನೆಕ್ಷನ್ ಕಟ್ ಮಾಡಿದ್ದಾರೆ. ಮತ್ತು ಗೀಝರ್ ಕೂಡ ಅಷ್ಟೇ ಕನೆಕ್ಷನ್ ಕಟ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಮೇಲೆ ಅದು ಒಡೆಯೋವಾಗೆಲ್ಲ ಪೈಪೆಲ್ಲ ಸ್ವಲ್ಪ ಒಡೆದೋಗಿ ಏನೇನೋ <laughs> ಮಾಡಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಇದಂತೂ ವರ್ತ್ the money ಅಂತ ಹೇಳಬೇಕು ಗೈಸ್, ಸಖತ್ತಾಗಿದೆ. ನಾನು ಎಷ್ಟೊಂದು ತೊಗೊಂಡು ನೋಡಿದ್ದೀನಿ, ಬಟ್ ಜಾಯ್ದು ಸಖತ್ತಾಗಿ ಇದೆ. ನಂಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿವ್ಯಾದು ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಏಯ್ ಇಕ್ಕಲ್ಲ ಮುನ್ನು,
ಇದನ್ನು ನೋಡಿದ
ಏನದು
ದಾಕೊಳ್ಳೋದು.
ಏನು ಹಾಕ್ಕೊಳೋದು? ತುಂಬಾ ಚೆನ್ನಾಗಿದೆ ಇದು, ಸ್ಮೆಲ್ಲು ಅಷ್ಟೇ ಸಖತ್ತಾಗಿದೆ. ಆ್ಯಂಡ್ ಜಾಸ್ತಿ ಲಾಂಗ್ ಸ್ಟೇ ಆಗಲ್ಲ, ಬಟ್ ಮಾಯ್ಶ್ಚರೈಸ್ಡ್ ಆಗಿರುತ್ತೆ ಕೈ ಕಾಲು ಎಲ್ಲಿ ಉಜ್ಕೋತೀರ ಅಲ್ಲಿ. ಆ್ಯಂಡ್ ಇವಾಗ ಜಸ್ಟ್ ನನ್ನ ಸ್ಕಿನ್ ಕೇರ್ ಇದು ಖಾಲಿ ಆಗಿಬಿಟ್ಟಿದೆ, ಇನ್ನೊಂದು ಬುಕ್ ಮಾಡಿದ್ದೀನಿ, ಬಂದಿದೆ ಇವಾಗ. ಅದು ಅಷ್ಟರಲ್ಲಿ ಇದನ್ನ ಹಿಂಗೆ ತೆಗ್ದು ತೆಗ್ದು ಯೂಸ್ ಮಾಡೋದು, ನಂಗೆ ವೇಸ್ಟ್ ಮಾಡೋಕ್ಕಾಗಲ್ಲಲ್ಲ. ಓ ಎಲ್ಲ ಆಚೆ. ಸೊ ಎಷ್ಟು ಡಮ್ ಇದ್ದೀನಿ ನಾನು, ಇಲ್ಲೇ ಬಟ್ಟೆ ಮೇಲೇ ಬಿದ್ದಿದೆ. I use it. ಕೆಳಗಡೆ ಎಲ್ಲ ಬಿದ್ದಿರೋದು ಯೂಸ್ ಮಾಡ್ಕೊಳ್ಳಲ್ಲ, ಬಟ್ಟೆ ಮೇಲೆ ಬಿದ್ದಿದೆ. ಸೊ ಯಾ, ಇದು ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ ಗೈಸ್, ನನ್ನ ಸ್ಕಿನ್ಗೆ ಸಖತ್ತಾಗಿ ವರ್ಕ್ ಆಗಿದೆ. ಸೊ ಅದನ್ನೇ ಯೂಸ್ ಮಾಡ್ಕೊಳ್ತೀನಿ.
ಓಯ್ ಓಯ್
ನನ್ನ ಸ್ಕಿನ್ ಕೇರ್ ನಿಮ್ಮೆಲ್ರಿಗೂ ಗೊತ್ತೇ.
ಅದೇ ಥರದು ಕಟ್
ಏನಾಯ್ತು ಗೈಸ್, ಏನು ಏನು ಗೊತ್ತಾ, ಇವಳು ಒಂದು ವೀಡಿಯೋ ಮಾಡೋಕ್ಕೆ ಬಿಡಲ್ಲ ನನಗೆ, ಏನೂ ಬಿಡಲ್ಲ, ಬರೀ ಹಿಂಗೆ ಟಾರ್ಚರ್ ಮಾಡ್ತಾಳೆ. ಹೊಟ್ಟೆ ಹಸ್ವಾಗ್ತಾ ಇದೆ ಗೈಸ್, ಮಧ್ಯಾಹ್ನ ತಿಂದಿರೋದು. ಸ್ವಲ್ಪ ತಾರ್ಲಿ, ಒಂದು ಫ್ಯೂ ಸೆಕೆಂಡ್ಸ್ ಅಷ್ಟೇ. ಅದಾದಮೇಲೆ ನಾನು ಯು ಇವಾಗ ನಾನು ಫಿಕ್ಸ್ಡರ್ಮ್ ಅವ್ರದ್ದು ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ನಲ್ವ, ಇದು ಓಕೆ, ಚೆನ್ನಾಗಿದೆ. ಬಟ್ ಏನೋ ನಂಗೊಂಥರ ಚಿಕ್ಕ ಚಿಕ್ಕ ಗುಳ್ಳೆ ಥರ ಫೀಲ್ ಆಯಿತು, ಅದಕ್ಕೋಸ್ಕರ ಇದನ್ನು ಸ್ಕಿಪ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದಿರೋವರೆಗೂ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಇದು ಗಾನವಿಗೆ ಇಷ್ಟ ಆಯ್ತಂತೆ. ಆ್ಯಂಡ್ ನನಗೆ ಒಂದು ಮಿನಿಮಲಿಸ್ಟಿಂದ ಒಂದು ಫ್ರೀ ಬಂದಿತ್ತಿದು ಸನ್ಸ್ಕ್ರೀನು, ತುಂಬ ಚೆನ್ನಾಗಿದೆ ಇದು.
ನನಗೆ.
ಇದು ಲಿಕ್ವಿಡ್ ಬೇಸ್ ಇದೆ ನೋಡಿ, ಈ ಥರ ಇದೆ, ಜಸ್ಟ್ ಈ ಥರ ಇದೆ, ಬಟ್ ಚೆನ್ನಾಗಿದೆ ಸನ್ಸ್ಕ್ರೀನು. ಇವಾಗೇನು ನೈಟೆಲ್ಲ ಸನ್ಸ್ಕ್ರೀನು ಹಾಕ್ಕೊಳ್ತಾ ಇದ್ದಾರೆ ಅಂತಂದರೆ ಯಾವಾಗಲೂ ಹಾಕ್ಕೋಬೇಕು, ಅದು ನನಗೂ ಗೊತ್ತಿಲ್ಲ ಅದು ಏನು ಅಂತ ಹೇಳಿ, ಬಟ್ ನಾನು ಯೂಸ್ ಮಾಡ್ಕೊಳ್ತೀನಿ. ಅದೇನೋ ರೇಸ್ ಬಂದು ಬೀಳುತ್ತಂತೆ ಅದು ಇದು, ಅದಕ್ಕೋಸ್ಕರ ಯೂಸ್ ಮಾಡ್ಕೊಳ್ತೀನಿ. ಆ್ಯಂಡ್ ಸನ್ಸ್ಕ್ರೀನ್ ಅದಾದಮೇಲೆ of course lip balm. Manu lip balm ಎಲ್ಲಿ?
ಲಿಪ್ ಬಾಮ್ ಕೂಡ ಖಾಲಿ ಆಗಿಬಿಟ್ಟಿದೆ. ನಮ್ಮ ಶುಕಿ ಎಷ್ಟು ಇರಿಟೇಷನ್ ಮಾಡ್ತಾಳೆ ಅಂದರೆ ಗೈಸ್, ಎಷ್ಟು ಇರಿಟೇಷನ್ ಮಾಡ್ತಾಳೆ ಅಂದರೆ ಇದು ಕೂಡ ಖಾಲಿ ಆಗಿಬಿಟ್ಟಿದೆ. ಇದು ಬಂದ್ಬಿಟ್ಟು ಡಾಟ್ ಆ್ಯಂಡ್ ಕೀದು ಲಿಪ್ ಬಾಮು. ತುಂಬ ಜನ ಕೇಳ್ತಾ ಇದ್ರಿ. ಸಕ್ಕತ್ತಾಗಿದೆ ಇದು. ಇದರಲ್ಲಿ ಎಸ್ ಪಿ ಎಫ್ ತರ್ಟಿ ಇದೆ ಆ್ಯಂಡ್ ವಿಟಮಿನ್ ಸಿ ಇದೆ, ವಿಟಮಿನ್ ಇ ಕೂಡ ಇದೆ. ಇದು ನಾನು ಶೇಡ್ ಬಂದ್ಬಿಟ್ಟು ಚೆರಿ ಪಾಪಲ್ಲಿ ತೊಗೊಂಡಿರೋದು. ಇದು ತುಂಬ ಚೆನ್ನಾಗಿದೆ ಶೇಡು.
ಓಯೆ
ವಾಟರ್ ಮೆಲನ್, ಸ್ಟ್ರಾಬೆರಿ ಅದಿದೆ. ನಾನು ಯಾವತ್ತೂ ಯೂಸ್ ಮಾಡಿಲ್ಲ. ರಶ್ಮಿ ಸ್ಟ್ರಾಬೆರಿ ತೊಗೊಂಡಿದ್ಲು. ಬಟ್ ಅದು ಏನಂತಂದರೆ ಲಿಕ್ವಿಡ್, ತುಂಬ ಲಿಕ್ವಿಡ್ ಬೇಸಾಗಿದೆ. ಇದು ಸ್ವಲ್ಪ ಲಿಪ್ಸ್ಟಿಕ್ ಥರನೇ ಇರುತ್ತೆ. ನೀವು ಲಿಪ್ಸ್ಟಿಕ್ ಎಲ್ಲ ಯೂಸ್ ಮಾಡಿ ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ಏ
ಜಸ್ಟ್ ಲಿ ಲಿಪ್ ಬಾಮ್ ಹಾಕ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಸ್ಟಾರ್ಟಿಂಗು ಎಸ್ ಪಿ ಎಫ್ ಇರೋದಕ್ಕೆ ಒಂಥರ ಕಸರೆ ಕಸರೆ ಅನಿಸುತ್ತೆ, ಆಮೇಲೆ ಅಭ್ಯಾಸ ಆಗಿಬಿಡುತ್ತೆ. ನನ್ನ ಲಿಪ್ ನೀವು ನೋಡಿರ್ತೀರ, ತುಂಬಾ ಡಾರ್ಕ್ ಲಿಪ್ ಇತ್ತು ನಂದು ಸ್ಟಾರ್ಟಿಂಗ್ ಕಾಲೇಜ್ಗೆಲ್ಲ ಹೋಗುವಾಗ. ಇವಾಗ ಮಚ್ ಬೆಟರ್. ಇದ್ರದ್ದು ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಖಾಲಿ ಆಗಿಬಿಟ್ಟಿದೆ.
ಐ ಅಲ್ಲಿ ಚಮಚ.
ಇಷ್ಟೇ ಗಾಯ್ಸ್, ಒಂದು ಬೊಟ್ಟು ಇಟ್ಕೊತೀನಿ. ಇಷ್ಟೇ ಯೂಸ್ ಮಾಡೋದು ನಾನು ಮನೇಲೆಲ್ಲ ಇದ್ದಾವಾಗ. ಆಚೆ ಹೋಗೋವಾಗ ಏನಾದರೂ ಒಂದು ಸ್ವಲ್ಪ ಟಿಂಟೆಡ್ ಏನಂತಾರೆ ಫೌಂಡೇಶನ್ ಅಥವಾ ಸನ್ಸ್ಕ್ರೀನ್, ಬಿ ಬಿ ಕ್ರೀಮ್ ಏನಾದರೂ ಒಂದು ಯೂಸ್ ಮಾಡ್ಕೊಳ್ತೀನಿ. ಮನೇಲೆಲ್ಲ ಇದ್ದಾವಾಗ ಇಷ್ಟೇ ಯೂಸ್ ಮಾಡ್ಕೊ. ಮುನೋ ಸೈಡ್ ಬಾ, ಈ ಸೈಡ್ ಬಂದು ಹಾಕು ಬೊಟ್ಟು. ಇಷ್ಟೇ. ನಿಂಗೆ ಯಾಕೆ ಶೋಕಿ?
ಈ ಕಡೆ ಬತ್ತಾಕಟ್ಟಿದಾಗೆ
ಬಾ, ಬೊಟ್ಟಿಡ್ತೀನಿ
ನನಗೆ ಕೊಟ್ಟು.
ನಾನು ಇಡ್ತೀನಿ. ಸ್ನೇಕ್ ಸ್ನೇಕ್ ನಿಂಗೆ ಇಷ್ಟ ಅಲ್ಲ. ನೋಡಿ ಗಾಯ್ಸ್, ಮೊಮ್ಮಗ್ ತೋರ್ಸೋ ಹೆಂಗಿದೆ ಅಲ್ಲಿ ತೋರಿಸ್ತೀನಿ ರೀ ಗಾಯ್ಸ್. ನಿಂಗೆ ಯಾಕೆ ಶೋಕಿ, ಯಾಕೆ ಶೋಕಿ? ಹೆಂಗೆ ಹಾಕೊಂತವಳು ನೋಡಿ ಗಾಯ್ಸ್, ನೋಡಿ ಗಾಯ್ಸ್. ಎಲ್ಲೇ ನೋಡ್ಕೊಂಬಿಟ್ಟೆ ಇದನ್ನ. ಏ ಇದು ಲಿಪ್ ಗ್ಲಾಸ್, ಏ ಚೀಕ್ ಟಿಂಟ್ ಅಲ್ಲ, ಲಿಪ್ ಯಾವುದು?
ಅಯ್ಯೋ ಹೆಂಗಿರ್ತಾರಂದ್ರೆ ಇವಾಗ ಅದೆಲ್ಲ ಹಾಕೊಂಬಾರ್ದು, ಕುಡೀಲಿ ಸಾಕು. ಎಷ್ಟು ಹಾಕೊಂತೀಯ ಕಣೆ? ಬೇಡ ಕಣೆ, ನಿಂಗೆ ಇವೆಲ್ಲ ಹಾಕೊಂಡ್ ಕುಡ್ದು ಕಣೆ, ಕಣೆ
ಕಣೆ
ಹಾಕೊಂಡ್ ಕುಡ್ದು ಕಣೆ.
ನಾನು ಕಣೆ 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 ತೆಗಿ ತೆಗಿ.
ಅಷ್ಟೇ ಗೈಸ್. ಇದಕ್ಕೆ ಒಂದು ಸ್ವಲ್ಪ ಮಾಯ್ಶ್ಚರೈಸರ್, ಅಯ್ಯೋ ಮಾಯ್ಶ್ಚರೈಸರ್ ಅಂತೀನಿ, ಸಿರಮ್ ಏನಾದರೂ ಹಾಕ್ಕೊಂಡು ಹಾಗೆ ಏರ್ ಡ್ರೈ ಆಗೋಕೆ ಬಿಟ್ಬಿಡ್ತೀನಿ. ನಾನು ಯಾವುದೇ ಏರ್ ಡ್ರೈಯರ್ ಏನು ಯೂಸ್ ಮಾಡಲ್ಲ ಇವಾಗ, ಜಸ್ಟ್ ಮಲ್ಕೊಳ್ತೀವಲ್ವ, ಏನು ಹೇರ್ ಡ್ರೈ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ಯಾ ಇವಾಗ ಹೋಗ್ಬಿಟ್ಟು ಡಿನ್ನರ್ ತಿನ್ಬಿಟ್ಟು ಮುಗಿಸೋದು ಅಷ್ಟೇ.
Oh my God.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಟಾಟಾ, ಹೋಗ್ಲಿ.
ಎಲ್ಗೋಗ್ಲಿ, ಲವ್ you ಅಂತ ಹೇಳು.
Love you always.
Love you guys, love you guys ಹೇಳ್ತೀನಿ.
Love you guys.
Bye, good night.